Hi guys, welcome back to our YouTube channel. ನಾನು ನಿಮ್ಮ ಚೈತ್ರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ನಾವು ನಮ್ಮ ಮನೆ ದೇವರಿಗೆ ಹೋಗಿದ್ವಿ. ಕಾರ್ತಿಕ್ ಮಾಸ ಆಗಿರೋದ್ರಿಂದ ಕಾರ್ತಿಕ ದೀಪ ಹಚ್ಚೋದಕ್ಕೆ ಅಂತ ಹೇಳಿ ಪ್ರತಿ ವರ್ಷವೂ ಹೋಗ್ತಾ ಇರ್ತೀವಿ. ಮೇ ಬಿ ಲಾಸ್ಟ್ ಇಯರ್ ನಾನು ಶೇರ್ ಮಾಡ್ಕೊಂಡಿದ್ದೆ ಅಂತ ಅನಿಸುತ್ತೆ ಹೋಗಿರೋ ಅಂಥ ವ್ಲಾಗ್ನ. ಈ ಇಯರು ಕೂಡ ಚಿಕ್ಕದಾಗಿ ಒಂದು ಗ್ಲಿಮ್ಸ್ ತೊಗೊಂಡಿದ್ದೀನಿ, ತುಂಬ ಏನೋ ಮಾಡೋದಕ್ಕೆ ಹೋಗಲಿಲ್ಲ. ರಶ್ ಇತ್ತು, ಜೊತೆಗೆ ನನಗೆ ಪೂಜೆದೆಲ್ಲ ಕೊಡುವಾಗ ಮಾಡುವಾಗೆಲ್ಲ ವಿಡಿಯೋ ಮಾಡೋದಕ್ಕೆ ಆಗ್ತಿರ್ಲಿಲ್ಲ. ಯಾಕೆಂದರೆ ನಾನೇ ವಿಡಿಯೋ ಮಾಡ್ಕೊಬೇಕಾಗಿರೋದ್ರಿಂದ ಯಾರೂ ಮಾಡೋದಿಲ್ಲ. ಸೊ ಅದಕ್ಕೋಸ್ಕರ ನಾನು ಜಾಸ್ತಿ ತಗೊಂಡಿಲ್ಲ, ಸಣ್ಣ ಪುಟ್ಟ ಅಲ್ಲಿ ಇಲ್ಲಿ ಗ್ಲಿಮ್ಸ್ನ ತೊಗೊಂಡಿದ್ದೀನಿ ಅಷ್ಟೇ. ಆ ವಿಡಿಯೋನೂ ಕೂಡ ಇವಾಗ ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ, ದೇವಸ್ಥಾನಕ್ಕೆ ಹೋಗಿದಂಥದ್ದು. ಹಾಗೆ ಅದಕ್ಕೂ ಮುಂಚೆ ನಿಮ್ಮೆಲ್ರಿಗೂ ಒಂದು ಖುಷಿ ವಿಚಾರನ ಹೇಳೋದಕ್ಕೂ ಕೂಡ ಬಯಸ್ತೀನಿ. ಈಗ ಆಲ್ರೆಡಿ ನೀವು ಟೈಟಲಲ್ಲೆಲ್ಲ ನೋಡಿರ್ತೀರ, ನನ್ನ ಚಾನಲ್ monitization ಆನ್ ಆಗಿದೆ. ಸೊ ತುಂಬಾ ಖುಷಿ ಆಗ್ತಾ ಇದೆ. ಆಲ್ಮೋಸ್ಟ್ ಒಂದು 3 ಇಯರ್ಸ್ ಆಯಿತು ಅನಿಸುತ್ತೆ ನಂದು ಯೂಟ್ಯೂಬ್ ಸ್ಟಾರ್ಟ್ ಮಾಡಿ. ಅಲ್ಲಲ್ಲಿ ಮಧ್ಯ ಮಧ್ಯ ಸ್ಕಿಪ್ ಮಾಡಿದ್ದೆ, ಬ್ರೇಕ್ ಮಾಡಿದ್ದೆ, ಡಿಸ್ಕಂಟಿನ್ಯೂ ಮಾಡಿದ್ದೆ, ಮತ್ತೆ ಕಂಟಿನ್ಯೂ ಮಾಡ್ತಾ ಹೋದೆ. 2 ಸಾರಿ ಆ ರೀತಿ ಮಾಡಿದೆ. ಸೊ ಈ ಬಾರಿ ಇಲ್ಲ, ನಾನು ಏನಾದರೂ ಒಂದು ಇದರಲ್ಲಿ ಮಾಡಲೇಬೇಕು ಅಂತ ಹೇಳಿ ಕಂಟಿನ್ಯೂಸ್ ಆಗಿ ಸ್ಟಾರ್ಟ್ ಮಾಡಿದೆ. ಸೊ ನಿಮ್ಮೆಲ್ಲರ ಸಪೋರ್ಟ್ ನನಗೆ monitization ಆನ್ ಆಗಿದೆ. ಅಂದರೆ 1000 ಸಬ್ಸ್ಕ್ರೈಬರ್ಸ್ ಆಗಿದೆ, ಹಾಗೆ 4000 ವಾಚಿಂಗ್ ಅವರ್ಸ್ ಕೂಡ ಕಂಪ್ಲೀಟ್ ಆಗಿದೆ. ಸೊ ನನಗೆ ತುಂಬಾ ಖುಷಿ ಆಗ್ತಾ ಇದೆ ಈ ಒಂದು ವಿಷಯನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋದಕ್ಕೆ. ಅದಕ್ಕೋಸ್ಕರ ಅದರಲ್ಲೂ ಮನೆ ದೇವ್ರ ದೇವಸ್ಥಾನಕ್ಕೆ ಹೋಗಿ ಬಂದಾಗ ಸಂಜೆ ಈ ಒಂದು ನನಗೆ ಮೆಸೇಜು ಬಂದಿದಂಥದ್ದು ತುಂಬಾ ಖುಷಿ ಆಯಿತು. ಸೊ ಇದಕ್ಕೆ ಕಾರಣ ಆದವರು ನೀವೆಲ್ಲರೂ, ನನ್ನ ಸಬ್ಸ್ಕ್ರೈಬರ್ಸ್ ಹಾಗೆ ವ್ಯೂವರ್ಸ್. ಸೊ ನಿಮ್ಮೆಲ್ಲರ ಸಪೋರ್ಟಿಂದಲೇ ಇದು ಸಾಧ್ಯ ಆಗುವಂಥದ್ದು. ಸೊ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಬೇಕು ಅಂತ ಹೇಳಿ ಈ ಒಂದು ವಿಡಿಯೋನ ಮಾಡಿದೆ. ನಿಮ್ಮೆಲ್ಲರಿಗೂ ತುಂಬಾ ತುಂಬು ಹೃದಯದಿಂದ ಧನ್ಯವಾದನ ಹೇಳ್ತೀನಿ. ತುಂಬಾ ಖುಷಿ ಆಗುತ್ತೆ ಇದನ್ನ ಹೇಳ್ಕೊಳ್ಳೋದಕ್ಕೆ. ನಾನು ಯಾವುದೇ ಕಾರಣಕ್ಕೂ ಸುಮ್ಮನೆ ಹಾಗೆ ಮನೇಲಿರ್ತೀವಲ್ವ ಅಂತ ಹೇಳಿ ಸ್ಟಾರ್ಟ್ ಮಾಡಿದಂಥದ್ದು ಯೂಟ್ಯೂಬ್ ಮಾಡೋಣ ಅಂತ. ಮಧ್ಯ ಕಾರಣಾಂತರಗಳಿಂದ ಬ್ರೇಕ್ ಆಗ್ತಾ ಬಂತು 2-3 ಸಾರಿ. ಇವಾಗ ಅದನ್ನು ಕಂಟಿನ್ಯೂ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ನಿಮ್ಮೆಲ್ಲರ ಆಶೀರ್ವಾದ ಸಪೋರ್ಟ್ ನನಗೆ ಹೀಗೆ ಇರಬೇಕು ಅಂತ ಕೂಡ ಕೇಳ್ಕೊತೀನಿ. ಇನ್ನೂ ಹೆಚ್ಚು ಹೆಚ್ಚು ಸಬ್ಸ್ಕ್ರೈಬರ್ಸ್ ಆಗಿ ಹಾಗೆ ಎಲ್ಲ ಚಾನಲ್ನು ಎಲ್ಲ ವೀಡಿಯೋಸ್ನು ಕೂಡ ನೋಡ್ತಾ ಅದಕ್ಕೆ ಲೈಕ್ಸ್ ಕೊಡೋ ಮುಖಾಂತರ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಸೊ thank you ಹೇಳ್ತಾ ಬನ್ನಿ ವಿಡಿಯೋನ ಕಂಟಿನ್ಯೂ ಮಾಡೋಣ. ಮನೆ ದೇವರಿಗೆ ಹೋಗಿದಂಥದ್ದು ಪುಟಾಣಿ ಒಂದು ಗ್ಲಿಮ್ಸ್ನು ಕೂಡ ಇದರಲ್ಲಿ ಶೇರ್ ಮಾಡ್ಕೊಂಡಿರೋವಂಥದ್ದನ್ನ ವಾಚ್ ಮಾಡಿ ಅಂತ ಕೇಳ್ಕೊತೀನಿ. Once again thank you, thank you so much. So ಬನ್ನಿ ಆ ವಿಡಿಯೋನ ಕೂಡ ಸ್ಟಾರ್ಟ್ ಮಾಡೋಣ.
ಮೊದಲಿಗೆ ಬೆಳಗ್ಗೆನೇ ಮನೇಲಿ ಕೂಡ ಪೂಜೆನ ಮಾಡಿದಂಥದ್ದಾಯಿತು. ಹಾಗೆ ಪುಟ್ಟದಾಗಿ ಒಂದು ಗ್ಲಿಮ್ಸ್ನ ತಗೊಂಡಿದ್ದೀನಿ. ಎಲ್ಲಿಗಾರು ಹೊರಡುವಕ್ಕೂ ಮುಂಚೆ ಮನೇಲಿ ಫಸ್ಟಿಗೆ ಪೂಜೆನ ಮಾಡಿ ಆ ನಂತರ ಹೊರಡೋದು ವಾಡಿಕೆ. ಅದೇ ಥರದಲ್ಲಿ ನಾನು ಕೂಡ ಮನೆಯಲ್ಲಿ ಪೂಜೆನ ಮಾಡಿ ಆ ನಂತರ ಹೊರಡ್ತಾ ಇದ್ದೀವಿ. ಏನೋ ಒಂಥರ ಪಾಸಿಟಿವ್ ವೈಬ್ಸ್ ನನಗೆ ಈ ರೀತಿ ಪೂಜೆ ಎಲ್ಲ ಮಾಡಿದಾಗ ಈ ರೀತಿ ಒಂದು ವಿಡಿಯೋ ಮಾಡ್ಕೊಳ್ಳೋದು ತುಂಬಾ ಖುಷಿ ಕೊಡುತ್ತೆ. ಲಕ್ಷಣವಾಗಿ ಹೂವೆಲ್ಲ ಇಟ್ಟು ಪೂಜೆ ಮಾಡುವಾಗ ನನಗೆ ತುಂಬಾ ಖುಷಿ. ಇಲ್ಲಿ ದೇವಸ್ಥಾನಕ್ಕೆ ಬಂದ್ವಿ. ಅವತ್ತು ದೇವರಿಗೆ ಬೆಣ್ಣೆ ಅಲಂಕಾರ ಕೂಡ ಮಾಡಿದರು. ತುಂಬಾ ಚೆಂದ ಕಾಣಿಸ್ತಾ ಇತ್ತು ದೇವರು ಅಂತಲೇ ಹೇಳ್ಬೋದು. ನಮ್ಮನೆ ದೇವರು ಬಂದು ಕಾಲಭೈರೇಶ್ವರ. ಇದು channapattana nilsandraದಲ್ಲಿ ಇರುವಂಥ ದೇವರು. ತುಂಬಾ ಅದ್ಭುತವಾಗಿ ಇದೆ. ಪುಟಾಣಿ ದೇವಸ್ಥಾನ ಆದ್ರೂ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಇವತ್ತು ಕಾರ್ತಿಕ ಮಾಸ ಇರೋದ್ರಿಂದ ಬೆಳಗ್ಗೆಯಿಂದ ಸಂಜೆವರೆಗೂ ಕೂಡ ಪೂಜೆ ನಡೀತಾ ಇರುತ್ತೆ. ದೇವಸ್ಥಾನದ ಬಾಗಿಲನ್ನ ಹಾಕೋದಿಲ್ಲ. ನೋಡ್ಬೋದು ದೇವಸ್ಥಾನದಲ್ಲಿ ಇವಾಗ ಹೇಗೆ ಎಲ್ಲರೂ ಆಚೆ ಹೋದ ನಂತರ ಒಂದು ವಿಡಿಯೋನ ಮಾಡ್ಕೊತಾ ಇದ್ದೀನಿ. ಇದು ಇವಾಗ ಪೇಂಟ್ ಎಲ್ಲ ಮಾಡಿಸಿ ಕೆಳಗಡೆ ಗ್ರಾನೈಟ್ಸ್ ಎಲ್ಲ ಹಾಕ್ಸಿದ್ದಾರೆ. ಮೊದಲು ಹಾಗೆ ಕೆಳಗಡೆ ಎಲ್ಲನೂ ಕೂಡ ಕಲ್ಲು ಕಲ್ಲು ಥರನೇ ಇತ್ತು, ಅಂದರೆ ಚಪ್ಪಡಿ ಕಲ್ದೇನೋ ಬರುತ್ತಲ್ವ ಆ ರೀತಿ ಇತ್ತು. ಇದನ್ನು ಲಾಸ್ಟ್ ಇಯರಿಂದ ಈ ರೀತಿ ಮಾಡಿಸಿದ್ದಾರೆ. ಇವತ್ತು ಬೆಣ್ಣೆ ಅಲಂಕಾರ ಮಾಡಿದ್ರಿಂದ ಬೇರೆ ಏನು ಅಲಂಕಾರಗಳು, ಹೂವಿನ ಅಲಂಕಾರ ಎಲ್ಲ ಇರಲಿಲ್ಲ. ದೇವಸ್ಥಾನಕ್ಕೆ ಹೋದಾಗ ಏನೋ ಒಂಥರ ನೆಮ್ಮದಿ, ಶಾಂತಿ, ಒಂಥರ ಪಾಸಿಟಿವ್ ವೈಬ್ ಸಿಗತ್ತೆ ಅಂತಲೇ ಹೇಳ್ಬೋದು. ಇಲ್ಲಿ ಪಕ್ಕದಲ್ಲೇ ಇರುವಂಥ ಮಾಳಮ್ಮ ದೇವಿ ಅಂತ ಅಂದ್ಬಿಟ್ಟು ಫಸ್ಟು ಅಲ್ಲಿ ಕಂಬಿನೇ ಹಾಕಿರಲಿಲ್ಲ, ನಾವೇ ಹೋಗಿ ದೇವಿಗೆ ಪೂಜೆ ಎಲ್ಲ ಮಾಡ್ಕೊಂಡು ಅರಿಶಿನ ಕುಂಕುಮ ಎಲ್ಲ ಇಟ್ಟು ಮಾಡ್ಕೊತಾ ಇದ್ವಿ. ಇವಾಗ ಕಂಬಿ ಹಾಕ್ಬಿಟ್ಟಿದ್ದಾರೆ, ದೂರದಿಂದನೇ ಮಾಡ್ಕೊಬೇಕಾಗತ್ತೆ. ಇದರಿಂದ ಏನಾಗುತ್ತೆ ಅಂದರೆ ನಾವು ತಂದಿರೋ ಹೂವು ಸೀರೆ ಎಲ್ಲ ದೇವಿಗೆ ಕ್ಲೀನಾಗಿ ಹಾಕೋದಕ್ಕಾಗೋದಿಲ್ಲ, ಸ್ವಲ್ಪ ದೂರ ಆಗೋಗುತ್ತೆ. ನೋಡ್ಬೋದು ಇದು ದೇವಸ್ಥಾನದ ಆವರಣ ತುಂಬಾ ಪ್ರಶಾಂತವಾಗಿ ಒಂಥರ ಮನಸ್ಸಿಗೆ ಮುದ ಕೊಡೋ ರೀತಿಯಲ್ಲಿ ಇದೆ ಅಂತಲೇ ಹೇಳ್ಬೋದು. ಹಾಗೆ ನಾನು ಜಾತ್ರೆ ಆಗಿದ್ದಂಥದ್ದು ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೆ. ಮಾರ್ಚ್ ಏಪ್ರಿಲ್ ಟೈಮಲ್ಲಿ ಇಲ್ಲಿ ದೊಡ್ಡದಾಗಿ ಜಾತ್ರೆ ಕೂಡ ಆಗುತ್ತೆ. ಆ ಲಾಗ್ನು ಕೂಡ ನಾನು ಶೇರ್ ಮಾಡಿದ್ದೀನಿ, ಅದನ್ನು ಕೂಡ ಒಂದ್ಸಲ ವಾಚ್ ಮಾಡಿ ಯಾರೆಲ್ಲ ನೋಡಿಲ್ಲ ಅವರು. ಹಾಗೆ ದೇವಸ್ಥಾನದಿಂದ ಸ್ವಲ್ಪ ಮುಂದಕ್ಕೆ ಬಂದರೆ, ಅಂದರೆ ದೇವಸ್ಥಾನದ ಆವರಣದಲ್ಲೇ ಪಕ್ಕದಲ್ಲಿ ಒಂದು ಮರದಲ್ಲಿ ಈ ರೀತಿ ದೇವರು ಮೂಡಿರುವಂಥದ್ದು, ಅಂದರೆ ತ್ರಿಶೂಲ ಆಕಾರದಲ್ಲಿ ದೇವರು ಮೂಡಿರುವಂಥದ್ದು. ಏನೋ ಒಂದು ಸಂದರ್ಭದಲ್ಲಿ ದೇವರು ಕೋಪಿಸ್ಕೊಂಡು ಗರ್ಭಗುಡಿ ಬಿಟ್ಟು ಈ ಮರಕ್ಕೆ ಬಂದು ಕೂತಿದ್ರು ಅಂತ ಹೇಳಿ ಅಲ್ಲಿಯ ಕತೆ ಹೇಳ್ತಾರೆ. ಹಾಗೆ ಅಲ್ಲಿ ಏನೋ ಪೂಜೆ ಎಲ್ಲ ಮಾಡಿ ಆ ನಂತರ ಮತ್ತೆ ದೇವ್ರನ್ನ ಗರ್ಭಗುಡಿಲಿ ಸ್ಥಾಪಿಸಿರೋದು ಅಂತ ಕೂಡ ಆ ಕತೆ ಹೇಳ್ತಾರೆ. ಈಗಲೂ ಆ ಮರಕ್ಕೆ ಹೋಗಿ ಎಲ್ಲರೂ ಪೂಜೆ ಮಾಡ್ಕೊಂಡು ಬರ್ತಾರೆ. ಅಲ್ಲಿ ಸ್ಥಳೀಯರು ಈ ಒಂದು ಕಥೆನ ಹೇಳಿದಂಥದ್ದು. ಹಾಗೆ ಇದು ಕಲ್ಯಾಣಿ.
ಜಾತ್ರೆ ಟೈಮಲ್ಲಿ ಇಲ್ಲಿ ಕಾಲಿಡೋಕ್ಕೂ ಜಾಗ ಇರಲ್ಲ, ಅಷ್ಟು ಜನ ಇರ್ತಾರೆ. ಸೊ ಇವಾಗ ಖಾಲಿ ಇರೋದ್ರಿಂದ ತೋರಿಸ್ತಾ ಇದ್ದೀನಿ. ಮತ್ತು ನೀರು ಕೂಡ ಫಿಲ್ ಆಗಿರುತ್ತೆ ಜಾತ್ರೆ ಟೈಮಲ್ಲಿ, ಏಕೆಂದರೆ ಜೋಗಿ ಬಿಡಿಸೋರು ಅಲ್ಲಿ ಸ್ನಾನ ಕೂಡ ಮಾಡ್ತೀವಿ ಜಾತ್ರೆ ಇರುವಾಗ. ಇವಾಗ ಅಷ್ಟು ಏನು ನೀರಿಲ್ಲ. ಒಂದು ಪಾರ್ಕ್ ರೀತಿಯಲ್ಲಿ ಚಂದವಾಗಿ ಮಾಡಿದ್ದಾರೆ. ಮೊದಲು ಈ ರೀತಿ ಎಲ್ಲ ಇರಲಿಲ್ಲ. ನಾನು ಹೊಸ್ತು ಮದುವೆ ಆದಾಗ ಜಸ್ಟ್ ಆ ಕಲ್ಲಿಂದ ಕಲ್ಯಾಣಿ ಇತ್ತು ಅಷ್ಟೇ, ಈ ರೀತಿ ಪಾರ್ಕ್ ಎಲ್ಲ ಇರಲಿಲ್ಲ. ಸುತ್ತಲೂ ಗಣೇಶ, ಶಿವ, ಸುಬ್ರಹ್ಮಣ್ಯ, ಆಂಜನೇಯ ಎಲ್ಲನೂ ಕೂಡ ಇದೆ. ಹಾಗೆ ಇಲ್ಲಿ ದೇವ್ರ ಮುಂದೆ ಇಟ್ಟಿರೋ ಅಣ್ಣಕಾಯಿ ನಾನು ನಿಜ ಅಂದ್ಕೊಂಬಿಟ್ಟೆ. ನೋಡಿದ್ರೆ ಅದು ಕಲ್ಲಿಂದ ಮಾಡಿರುವಂಥದ್ದು. ಎಷ್ಟು ರಿಯಾಲಿಸ್ಟಿಕ್ ಆಗಿ ಕಾಣಿಸುತ್ತೆ. ಸೊ ನಾವು ಹೋಗಿದ್ದು ಮಧ್ಯಾಹ್ನದ ಹತ್ತತ್ರ ಆಗೋಗಿತ್ತು, ಸ್ವಲ್ಪ ಬಿಸಿಲೇ ಇತ್ತು. ಆದ್ರೂ ಒಂಥರ ತಂಪಾದ ವಾತಾವರಣ ತುಂಬಾ ಚೆನ್ನಾಗಿ ಅನ್ನಿಸ್ತಾ ಇತ್ತು. ಇದು ಬಂದು ಮಾಸ್ತಮ್ಮ ದೇವಿ ದೇವಸ್ಥಾನ. ಸೊ ಇಲ್ಲೂ ಕೂಡ ಪೂಜೆ ಮುಗಿಸ್ಕೊಂಡು ನಾವು ಮನೆಗೆ ಹೊರಟ್ವಿ. ತುಂಬಾ ಆರಾಮಾಗಿ ಖುಷಿಯಾಗಿ ಪೂಜೆನ ಮಾಡಿಕೊಂಡು ಬಂದ್ವಿ. ಸೊ ಈ ಒಂದು ವಿಡಿಯೋ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೂ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದಿರಾ ನೋಡ್ತಾ ಇದ್ದೀರಾ, ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thanks for watching.